ಆದರೆ 64A ನಲ್ಲಿ ನೋಟಿಸ್ ಕೊಟ್ಟಾಗ ನಮಗೆ ಸಾಗುವಳಿ ಚೀಟಿ ಆಗಿದೆ ಅಂತೇಳಿ ನಾವು ಸೈಲೆಂಟ್ ಇದ್ದೇವೆ. 64 ನೋಟಿಸ್ ಕೊಟ್ಟ ಮೇಲೆ ಅದು FIR ಇದ್ದಾಗೆ. ಇವತ್ತಿನ ಒಂದು ಕೊಪ್ಪ ರೇಂಜಲ್ಲಿ ಇವತ್ತಿನ ಒಂದು ಇದರಲ್ಲಿ 15,000 ಎಕರೆನ ಎವಿಕ್ಷನ್ ಈಗ ಆರ್ಡರ್ ಇದೆ, ಈಗ ಕೈಯಲ್ಲಿದೆ ಅವ್ರ ಹತ್ರ. ನಿನ್ನೆ ಹೋಗ್ತಿರುವಂತ ಇದರಲ್ಲಿ ಇವತ್ತು ಏನಾಗ್ಬೋದು, ನಾವು ಕಡೆಗೆ ಎಲ್ಲೋ ಒಂದ್ ಕಡೆ 3 ಎಕರೆಗೆ ತೊಂದರೆ ಇಲ್ಲ, 1.5 ಎಕರೆಗೆ ತೊಂದರೆ ಇಲ್ಲ ಅಂತ ನೋಡಿದ್ರೆ ಲಿಸ್ಟಲ್ಲಿ 3 ಎಕರೆನು ಅವರಿಗೆ 98ರಲ್ಲಿ 2004ರಲ್ಲಿ ಕೊಟ್ಟ 64 ನೋಟಿಸ್ನಲ್ಲಿದೆ. ಇವತ್ತು ಮದನ್ ಹೇಳ್ತಾರೆ ನನ್ನ ನೋಟಿಸ್ನಲ್ಲಿ ಇದೆ ಅಂತೇಳಿ. ಇದಕ್ಕೆ ಒಂದು ಅಂತಿಮವಾದ ನಿರ್ಧಾರ ಆಗಲೇಬೇಕಾಗಿದೆ. ನನಗೆ ನನ್ನ ಪೂರ್ವಿಕರ ಜಮೀನಲ್ಲಿರುವ ನಾವು ಕಾರ್ಗೆದ್ದವರಿಗೆ ಬೇಲಿ ಹಾಕೊಂಡಿದ್ದು, ಆಮೇಲೆ ಫಾರೆಸ್ಟ್ ಬಂತು, ನೀವು ರೋಡಲ್ಲಿ ಬನ್ನಿ ಅಂತ, ರೋಡಿಂದ ಒಳಗೆ ಬನ್ನಿ ಅಂದ್ರೆ ಈಗ ಮನೆ ಬಾಗಿಲಲ್ಲೇ ರಿಸರ್ವ್ ಫಾರೆಸ್ಟ್ ಬೋರ್ಡ್ ಇದೆ. ಅದಕ್ಕೆ ಯಾರೊಬ್ಬ ಅಧಿಕಾರಿಗಳಲ್ಲ, ಅಧಿಕಾರ ನಡೆಸೋರು ನಾವು ಸರಿಯಾಗಿ ನಡೆಸಬೇಕಾಗಿದೆ. ಕಾನೂನನ್ನ ನಾವು ಕಣ್ಣು ಮುಚ್ಚಿ ಕೊಟ್ಕೊಂಡಾಗ ಏನಾಗುತ್ತೆ ಅನ್ನೋದನ್ನು ಕಾಣ್ತಾ ಇಲ್ಲ. ಇವತ್ತು ಕಸ್ತೂರಿ ರಂಗನ ವರದಿನ ನಾವು ವಿರೋಧಿಸದೇ ಇದ್ರೆ ಬಫರ್ ಝೋನ್ ಅನ್ನೋದನ್ನ ನಮ್ಮೆಲ್ಲ ಮನೆ ಮನೆ ಹತ್ರ ಬಂದಿದೆ. ಬಂಧುಗಳೇ, ನಾವೆಲ್ಲರೂ ಒಟ್ಟಾಗಿರೋದ್ರಿಂದ ಇವತ್ತು ಒಂದು ಬಂದ್ ಆಯ್ತು ಅಂತ ಹೇಳಿದ್ರೆ ನಾನು ಕೇಳಿದ್ದೆ, ನೀವೆಲ್ಲ ಅಸೋಸಿಯೇಷನ್ಗಳಿಗೆ ಹೋಗಿದ್ರಿ ಅಂತ. ನಾವು ರೈತರ ಪರ ಹೋಗಿದ್ದೀವಿ ಸರ್, ಯಾರು ಬೇಕಾದ್ರೂ ಬಂದ್ ಮಾಡ್ಬೋದು ಅನ್ನೋದನ್ನ ಇವತ್ತು ಯುವ ನಾಯಕರುಗಳು ಹೇಳಿದ್ರು. ಖುಷಿ ಆಯ್ತು ಇವತ್ತು. ಏನಂದ್ರೆ ಎಂಟೇ ರೈತ ಸಮೂಹ ಯಾವುದೇ ಒಂದು ಯೋಚನೆ ಮಾಡಿದ್ರೆ ಇವತ್ತು ಬೆಂಬಲ ಕೊಟ್ಟಿದೆ. ಇಲ್ಲಿರುವಂತಹ ಪಕ್ಷದ ಎಲ್ಲಾ ನಾಯಕರುಗಳು ಹಾಗೆ ಇದ್ದೇವೆ. ಒಂದು ರೈತ ಹಿತರಕ್ಷಣಾ ಸಮಿತಿಗೆ ನಾನು ಬಹಳ ಗೌರವ ಕೊಡ್ತೇನೆ ಏನಂದ್ರೆ, ರಾಜಕೀಯ ಸೇರಿಸಲಿಲ್ಲ, ನೀವು ರಾಜಕೀಯ ಸೇರಿಸಬೇಡಿ. ನಾಳೆ ಕಾರ್ಪೊರೇಟರ್ ಆಗ್ಬೇಕು ಅಥವಾ ನಾವು ಪಂಚಾಯತ್ಗೆ ಆಗ್ಬೇಕು, ಇಲ್ಲಿ ಹೆಸರು ತಗೊಂಡೆ ಅದೆಲ್ಲ ಬೇಡ. ಇದಕ್ಕಿಂತ ದೊಡ್ಡ ನಾಯಕತ್ವ ಬೇರೆ ಯಾವುದೂ ಸಿಗಲ್ಲ. ಆದ್ರೆ ಒಂದು ಮಾತು, ರಾಜಕೀಯ ನಾಯಕರುಗಳು ಈ ಕೇಸನ್ನ ಮುಂದುವರಿಸಿದ್ರೆ ಮಾತ್ರಕ್ಕೆ ಆದ ಸಮಸ್ಯೆ ಬಗೆಹರಿಯುತ್ತೆ. ನಾವು ಎಷ್ಟು ದೊಡ್ಡ ಹೋರಾಟನೇ ಮಾಡ್ಬೋದು, ನಾವು ಏನ್ ಬೇಕಾದ್ರೂ ಮಾಡ್ಬೋದು. ಹಲವಾರು ಉದಾಹರಣೆಗಳನ್ನು ನೋಡಿದ್ದೇವೆ. ನಾನು ಯಾವುದ್ರ ಮೇಲೆ ಮಾರ್ಕ್ ಮಾಡಲ್ಲ. ಕಾರಣ ಏನಂದ್ರೆ ನಮಗೆ ಅವರಿಗೆ ನೋವಾಗತ್ತೆ. ಅಂತಿಮವಾದ ನಿರ್ಧಾರ ಸರ್ಕಾರ ತಗೊಳ್ಬೇಕಾಗತ್ತೆ, ಸರ್ಕಾರ ಮಾನದಂಡ ಬದಲಾವಣೆ ಮಾಡಬೇಕಾಗತ್ತೆ. ಇವತ್ತು ನೀವು ನೋಡ್ತಾ ಇದ್ದೇವೆ, ಕೊಪ್ಪದಲ್ಲಿ 710 ಕೇಸು, 2751 ಎಕರೆ ಎಲೆಕ್ಷನ್ ಆಗಿದೆ. ನಿಮ್ಮದೇ ಇರ್ಬೋದು. ನಾನು ನಿನ್ನೆ ಒಂದು ಮಾತು ಕೇಳಿದೆ DFO ಸಾಹೇಬರಿಗೆ, ಸ್ವಾಮಿ ನನಗೆ ಸೆಕ್ಷನ್ 4 ಕೊಡಿ, ಸೆಕ್ಷನ್ 17 ಕೊಡಿ, ನೀವು ಪ್ರತಿ ತಿಂಗಳು ನೀವು ತಾಲೂಕು ಆಫೀಸಲ್ಲಿ ಬೋರ್ಡ್ ಹಾಕಿ ಯಾವ್ದು ಸೆಕ್ಷನ್ 4 ಮಾಡ್ತೀರಿ ಅಂತೇಳಿ ನಮ್ಗೆ ಯಾರಿಗೂ ಗೊತ್ತೇ ಆಗಲ್ಲ ಅದು.
ಸೆಕ್ಷನ್ 4 ಆಗುತ್ತೆ, ಸೆಕ್ಷನ್ 17 ಆಗುತ್ತೆ. ರಾತ್ರಿ ಬಂದು JCB ಕೆಲಸ ಮಾಡುತ್ತೆ, ಪಕ್ಕದ ಮನೆಯವನು ಇನ್ನೊಂದು ಫೋಟೋ ಮಾಡಿ ನಮ್ದು ಯಾಕೆ ಹೊಡಿತೀರಿ, ಅವ್ರದ್ದು ಹೊಡೀರಿ ಅಂತ ಹೇಳ್ತಾರೆ. ನಮ್ಮ ನಮ್ಮೊಳಗಿರುವಂತ ಫೋಟೋಗಳು ನಮ್ಮ ನಮ್ಮೊಳಗೆ ಇನ್ನೊಬ್ಬನ ಒತ್ತಡ ಮಾಡೋದಿದೆಯಲ್ಲ, ಅದರಿಂದ ಈ ಕೆಲಸಗಳಾಗತ್ತೆ. ರೈತ ಬಂಧುಗಳೇ, ನಾನು ರೈತನೇ, ನೂರಾರು ವರ್ಷಗಳಿಂದ ರೈತ, ಇವತ್ತಿಗೆ ರೈತ, ನೂರಾರು ವರ್ಷಗಳಿಂದನೂ ರೈತನೇ. ನಮ್ದೊಂದು ಬಹಳ ವ್ಯವಸ್ಥೆಯಲ್ಲಿ ನಾನು ವ್ಯವಸ್ಥಿತವಾಗಿ ಮನೆ ಬಾವಿಲಿ ತುಮಕಾನೆ ಜಾಗಕ್ಕೆ ಬಂದ್ಬಿಟ್ಟಿದೆ. ನಾನು ನಿಮ್ಮಲ್ಲಿ ಹೇಳೋದು, ರೈತರ ಇವತ್ತಿನ ಹೋರಾಟ ವಿಶೇಷವಾಗಿ ರಾಜೇಗೌಡರಿಗೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ, ಈಗೇನು ನೀವು ಕೊಡ್ತಾ ಇದ್ದೀರಲ್ಲ 5697 ನಂಬರ್ ಆಫ್ ಕೇಸಸ್, 5697 ಕೇಸು, 15,094 ಎಕರೆ ಏನಿದೆ ಇದು ಆಫೀಸರ್ಸ್ ಲೆಕ್ಕ, ನಂದಲ್ಲ ಇದು. ನಾನು ವಾಟ್ಸಪ್ ಅಲ್ಲಿ ಬಂದು ನಾನು ಮಾತಾಡೋದಿಲ್ಲ ಇದನ್ನ. ಆಫೀಸರ್ಸ್ ಕೊಟ್ಟ ಲೆಕ್ಕದಲ್ಲಿ ಇದ್ರ ಬಗ್ಗೆ ಒಂದು ನಿರ್ಧಾರ ತಗೊಳ್ಳಿ. ನಾವು ನಿರ್ಧಾರ ಇವತ್ತು ಸ್ಟ್ರೈಕ್ ಮಾಡಿ ಹೋಗುವಾಗ ನಡುರಾತ್ರಿ ನಮ್ದು ಬಂದು ನಮ್ದು 3 ಎಕರೆನ ಒತ್ತುವರಿನ ನೀವು ತೆರವು ಮಾಡುವಾಗ ಏನಾಗ್ಬೋದು ಪರಿಸ್ಥಿತಿ? ರೈತ ಬಂಧುಗಳು ಎಲ್ಲರೂ ನಾವು ಒಂದು ಯೋಚನೆ ಮಾಡಬೇಕು. ಹೊಸ್ತಾರೇಲಾಯ್ತು, ಮುತ್ತಿನಕೊಪ್ಪದಲ್ಲಾಯ್ತು, ಕಿಗ್ಗಾದಲ್ಲಾಯ್ತು, ಬಸರಿಕಟ್ಟೆಲಾಯ್ತು ಅಂತ ನಾವು ಸುಮ್ಮನೆ ಇದ್ರೆ ನಡುರಾತ್ರಿ ನಮ್ಮ ಮನೇಲೂ ಆಗ್ಬಿಡತ್ತೆ, ನಮ್ಮ ಮನೇಲೂ ಆಗ್ಬಿಡತ್ತೆ. ಇವತ್ತು ನೋಡ್ತಾ ಇದ್ದೀರಿ, ರಿಸರ್ವ್ ಫಾರೆಸ್ಟ್ ಅನ್ನೋದನ್ನು ಮಾತು ಹೇಳುದು. ಯಾರೋ ಒಬ್ಬ ಅಧಿಕಾರಿ ಕೂತ್ಕೊಂಡು 58,000 ಹೆಕ್ಟರ್ನ ಇಲ್ಲಿ ಇವತ್ತು ಜಿಲ್ಲಾಧಿಕಾರಿ ಮಾಡಿರೋ ಒಂದು ಪನಿಷ್ಮೆಂಟ್ ಇವತ್ತೆಲ್ಲರೂ ಅನುಭವಿಸ್ತಾ ಇದ್ದೇವೆ. ಎರಡನೇ ಇವತ್ತು ಸರ್ಕಾರದ 1,60,000 ಹೆಕ್ಟರ್ನ ರಿಸರ್ವ್ ಫಾರೆಸ್ಟ್ ಮಾಡಿದೆ. ಎರಡಕ್ಕೂ ಓವರ್ಲ್ಯಾಪ್ ಇದೆ, ಯಾರಿಗೂ ಯಾವ್ದು ಇದ್ದೀವಿ ಅಂತ ಗೊತ್ತಿಲ್ಲ, ಎರಡಕ್ಕೂ ಓವರ್ಲ್ಯಾಪ್ ಇದೆ. ನಾನು ಫಾರೆಸ್ಟ್ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಕನ್ನಡದವರು ಕೊಟ್ಟಿದ್ದಾರೆ. ಯಾಕಂದ್ರೆ ಹಲವಾರು ಸರಿ IGPಗಳು ಅಥವಾ ಫಾರೆಸ್ಟ್ ಆಫೀಸರ್ DFOಗಳು ಹೊರಗಡೆಯಿಂದ ಬಂದಿರ್ತಾರೆ. ನಿಮಗೆ ಕರೆಕ್ಟ್ ಆಗಿ ಸ್ಪಂದನೆ ಕೊಟ್ಟರು ನನಗೆ ಮೊನ್ನೆ ಈ ತರದ ಸಮಸ್ಯೆ ಇದೆ. ನಾನು ಒಂದು ಕೇಸ್ ಹೇಳ್ತೀನಿ, ಮಾಗುಂಡಿನಲ್ಲಿ 3 ಎಕರೆ. ಅವ್ರು ಹೇಳಿದ್ರು ನನಗೂ ನೋವಿದೆ, ಅದನ್ನು ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತೀನಿ ಅಂತೇಳಿ. ಫಾರೆಸ್ಟ್ ಅಧಿಕಾರಿಗಳಿಗೆ ಒಂದು ಮಾತು ಹೇಳಿ ಇಷ್ಟಪಡ್ತೀನಿ. ಇವತ್ತು ಅಧಿಕಾರದಲ್ಲಿರೋ ಇಬ್ರು ಮಾತಾಡಿದ್ದಾರೆ, ನಾವು ಎಲ್ಲ ಕೇಸನ್ನ ನಿಲ್ಲಿಸ್ತೀವಿ ನಾವು ಮಾತನ್ನು ರಾಜೇಗೌಡರು ಹೇಳಿದ್ದಾರೆ. ಆ ಮಾತನ್ನು ತಗೊಂಡು ನೀವು ಟೇಬಲ್ ಅಲ್ಲಿ ಕೂತ್ಕೊಳ್ಳಿ. ವೇದಿಕೆ ಮುಂದೆ ಬಂದು ಹೇಳಿದಾಗ ಅದು ನಾವು ಜನಗಳು ಅದನ್ನು ನಂಬಿರ್ತೇವೆ ನಾವು. ಈಗ ನೀವು 5,700 ಎಕರೆನು ಏನು 5,697 ಎಕರೆನು ಏನು ಎವಿಕ್ಷನ್ಗೆ ಹೊರಟಿದ್ದೀರಾ, ಅದು ಸರ್ಕಾರದ ಆರ್ಡರ್ ಇದೆ. ಇಮ್ಮಿಡಿಯೇಟ್ ಆಗಿ ನಾನು ಹೇಳ್ತೇನೆ ಸರ್ಕಾರಕ್ಕೆ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಒತ್ತುವರಿ ಅಲ್ಲ.
ಅನಾದಿ ಕಾಲದಿಂದ ನಾವು ಮಾಡ್ಕೊಂಡ್ ಬಂದಿದ್ದೇವೆ. ಅನಾದಿ ಕಾಲದಿಂದ ಮಾಡ್ಕೊಂಡು ಕೊಟ್ಟು ಶೆಟ್ಟರು ಬಂದಿದ್ದಾರೆ, ಸಂಜು ಶೆಟ್ಟರು ಬಂದಿದ್ದಾರೆ, ಇವತ್ತು ಶಿವಕರ್ ಶೆಟ್ಟರು ಮಾಡ್ತಾರೆ. ಅದರ ಅರ್ಥ ಜಮೀನು ನಮ್ಮದೇ ಅದು. ಆವಾಗ ನಿಮಗೆ ಫಾರೆಸ್ಟ್ ಏನಿದೆ ಅಂತ ಗೊತ್ತಿರಲಿಲ್ಲ. ಇನ್ನೊಂದು ಮಾತು ಕೇಳ್ತೇನೆ ನಾನು ನನ್ನ ಮಾತು ತೋಟದಲ್ಲಿ JCB ತೆಗೆದು ಮರ ತೆಗೆಯುವಾಗ ನಾನು ಕ್ರಿಮಿನಲ್ ಕೇಸ್ ಹಾಕ್ತೀರಿ, ಒತ್ತಡ ತಂದು ತಗೊಂಡು ಕೊಪ್ಪದಲ್ಲಿ ಇಡಿ, ಅದಕ್ಕೆ ಪೆನಾಲ್ಟಿ ಕಟ್ಟಿರ್ತೀರಿ. ನನ್ನ ಜಾಗದಲ್ಲಿ ಬೆಳೆದ ಮರನ ನೀವು ಹಾಕಿದಾಗ ನಿಮ್ಗೆ ಯಾಕೆ ನಾನು ಕ್ರಿಮಿನಲ್ ಕೇಸ್ ಹಾಕ್ಬಾರ್ದು? ನಾನು ಮತ್ತೆ ಮುಂದೆ ಹೋಗಿ ಹೇಳ್ತೇನೆ ಸಾಹೇಬ್ರೆ, ದಯವಿಟ್ಟು ನೀವು ಟೆನ್ಷನ್ ಕೇಸ್ ಇದೆ ಅಂತೇಳಿ ಮರ ಕಡಿಯುವಾಗ ಏನಾಗುತ್ತೆ, ನನಗೂ ಅದಕ್ಕೆ ಮಕ್ಕಳಷ್ಟೇ ಸಂಬಂಧ ಇದೆ. ಒಂದೊಂದು ಮರಕ್ಕೂ ಒಂದೊಂದು ರೈತನಿಗೆ ಸಂಬಂಧ ಇದೆ. ಆ ಸಂಬಂಧನ ನೀವು ತಲೆ ಕಡಿತೀರಿ ಅಂದ್ರೆ ನಾನು ಕಣ್ಣು ಮುಚ್ಚಿ ಬಂದು ನೋಟಿಸ್ ಉತ್ತರ ಕೊಡ್ಲಾ? ನಾನು ಅಲ್ಲಿ ಸಾಯ್ಬೇಕಾಗತ್ತೆ. ಆ ಪರಿಸ್ಥಿತಿ ನನ್ನ ಕ್ಷೇತ್ರದಲ್ಲಿದೆ. ಬಂಧುಗಳೇ, ಮೂರನೇ ನಿಂತಿದ್ದೀರಿ, ಇವತ್ತು ಹಿತರಕ್ಷಣಾ ಸಮಿತಿ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಆದ್ರೆ ಒಂದು ಗೊತ್ತಿರಲಿ, ಇಲ್ಲಿರುವಂತ ಎಲ್ಲರೂ ಒಂದಲ್ಲ ಒಂದು ಪಕ್ಷಕ್ಕೆ ಟ್ಯಾಗ್ ಆಗಿರ್ತಾರೆ. ಆ ಪಕ್ಷದ ನಾಯಕರುಗಳು ಇದನ್ನು ಮುಂದೊಳ್ಳಿಕ್ಕೆ ಖಂಡಿತ ತಯಾರಿ, ಯಾರು ವಿರೋಧ ಮಾಡಲಿಲ್ಲ. ನಾನು ನಾಯಕರುಗಳಿಗೆ ಹೇಳ್ತೇನೆ, ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ನೀವುಗಳು ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕಾಗತ್ತೆ. ಇದನ್ನ ನಿಲ್ಲಿಸದೇ ಇದ್ರೆ ಕಸ್ತೂರಿ ರಂಗನ ವರದಿ ಬಫರ್ ಝೋನ್ ಬಂದಿದೆ, ಕೊಪ್ಪದ ಸ್ಟೇಷನ್ ಬಂದಿದೆ ಅಂತ ಕೇಳಿದ್ದೇನೆ, ಬಂಡೀಪುರ ಬಂಡಿಗಡಿ ಸಂಪೂರ್ಣ ಆಗಿದೆ ಅಂತ ಕೇಳಿದ್ದೇನೆ. ಅದಕ್ಕೆ ನಾವು ಮೊದಲಿಗೆ ನಿಲ್ಲಿಸಬೇಕಾಗಿದೆ. ಇವತ್ತಿನ ಹೋರಾಟ ಇರೋದು ಒತ್ತುವರಿಗೆ ಮಾತ್ರ. ಒತ್ತುವರಿ ಮಾಡೋದಂತ ನೀವು ಎವಿಕ್ಷನ್ ನಿಲ್ಲಿಸಿಬಿಡಿ, ಇವತ್ತೇ ನಿಲ್ಲಿಸ್ಬಿಡಿ. ನಾವಂತೂ JDS ಬಗ್ಗೆ ನೀವು ಕೇಳಿದ್ದೀರಿ, ನಾವು ಹಾಕೊಂಡಿರೋದೇ ಹಸು ಸವಾಲು, ಹಸು ಟವಾಲು ಸವಾಲಿರೋದು ನಮ್ಮ ರೈತರ ವಿರುದ್ಧವಾದ ಯಾವುದೇ ಕಾನೂನುಗಳನ್ನ ನಾವು ವಿರೋಧಿಸ್ತೇವೆ. ಇವತ್ತು ಒತ್ತುವರಿನ ಯಾರಿಗೆ ಯಾವುದೇ ಪಕ್ಷ ಅಂತ ಯೋಚನೆ ಮಾಡದೆ ನೀವು ಎಲ್ಲಿ ಎವಿಕ್ಷನ್ ಮಾಡಿದ್ರು ರೈತರ ಜೊತೆಯಲ್ಲೇ ನಾನು ಬಂದಿರ್ತೇನೆ. ನನ್ನ ಇಡೀ ಪಕ್ಷದ ಎಲ್ಲಾ ತಾಲೂಕು ಅಧ್ಯಕ್ಷಗಳು ಬಂದಲ್ಲಿ ಕೂರ್ತೇವೆ ನಾವು ಮಾತನ್ನ ಹೇಳ್ತೇನೆ. ಬಂಧುಗಳೇ, ಮತ್ತೆ ಹಲವಾರು ವಿಷಯಗಳನ್ನು ನಾವು ಕನ್ಫ್ಯೂಷನ್ ಮಾಡೋದು ಬೇಡ ನಾಯಕರುಗಳೇ. ಹಲವಾರು ವಿಷಯಗಳನ್ನು, ಯಾಕಂದ್ರೆ ಒಂದೊಂದು ವಿಷಯಕ್ಕೆ ನಿಮಗೆ 100 ವರ್ಷಕ್ಕಾಗುವಷ್ಟು ಕಾಯ್ದೆಗಳಿದ್ದಾವೆ. ಯೋಚನೆ ಮಾಡಬೇಡಿ ನಾಗೇಶ್ ಅವರೇ, 100 ವರ್ಷಕ್ಕಾಗುವಷ್ಟು ವಿರೋಧಿ ಕಾಯ್ದೆಗಳಿದ್ದಾವೆ. ಇವತ್ತು ನಾವು ಮಾಡ್ತಿರೋದು ಒತ್ತುವರಿಯ ವಿಷಯದಲ್ಲಿ ಒಗ್ಗಟ್ಟಾಗಿ ಹೋರಾಡೋಣ. ಯಾವುದೇ ಒಂದು ಒತ್ತುವರಿನ ನಾವು ಏನು ಮಲೆನಾಡಿನಲ್ಲಿ ತೆಗಿಲಿಕ್ಕೆ ಬಿಡಲ್ಲ ಅಂತ ಪ್ರತಿಜ್ಞೆ ಮಾಡೋಣ, ಅದಕ್ಕೆಲ್ಲರೂ ಒಟ್ಟಾಗಿ ಹೋರಾಡೋಣ. ಬಾಕಿ ವಿಷಯಗಳನ್ನ ದಯವಿಟ್ಟು, ಯಾಕಂದ್ರೆ ಯಾವುದೋ ಒಂದು ಆಸ್ಪತ್ರೆ ಬರುವಾಗ ರೋಡ್ ಆಗ್ಬೇಕಾಗತ್ತೆ, ಅಥವಾ ನಾವು ಕೆಲಸ ಸಿಗ್ಬೇಕಾದ್ರೆ ಇಂಡಸ್ಟ್ರಿ ಬರ್ಬೇಕಾಗತ್ತೆ. ಈ ನಮ್ಮ ಏನ್ ಈಗ NOC ಅವಶ್ಯಕತೆ ಇಲ್ಲ, ಕೆಲವು ಕಡೆ ಇದೆ, ಕಾನೂನಿದೆ. ಕಾನೂನಲ್ಲಿ ಫಾರೆಸ್ಟ್ ಅಧಿಕಾರಿಗಳಿಗೂ ನಾನು ಕೇಳ್ಕೊಂಡೆ, ನಾವೇನಾದ್ರೂ ಅಲಿಗೇಷನ್ ಮಾಡುವಾಗ ನಿಮ್ದು ಆ ಥರ ಇಲ್ಲದೆ ಇದ್ರೆ ನೀವು ಒಂದು NOC ಕೊಡಬೇಕು ಅಂತ. ಮೊದಲು NOCಗೆ 100 ಮೀಟರ್ ಇತ್ತು ಸುಧಾಕರ್ ಶೆಟ್ರೆ, ಇವತ್ತು ಅಂತ ಅದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಅಧಿಕಾರಿಗಳ ಜೊತೆಯಲ್ಲಿ ಇರುವ ಕಾನೂನು ತಿಳ್ಕೊಳ್ಳೋಣ, ರೈತರ ಪರ ಹೋರಾಟ ಮಾಡೋಣ. ನಾನಾದ್ರೆ ಇವತ್ತು ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ನಿಂತಿರುವ ರೈತ ಸಮುದಾಯ ಮಾತ್ರ ಅಲ್ಲ, ನಮ್ಮ ಮಲೆನಾಡಿನ ಯಾವುದೇ ರೈತನ ಯಾವುದೇ ಒತ್ತುವರಿ ನೀವೇನಾದ್ರು ತೆರವು ಮಾಡ್ಲಿಕ್ಕೆ ಬಂದ್ರೆ ನಾವು ಆ ಸ್ಥಳದಲ್ಲಿ ಅಮರಣಾಂತ ಉಪವಾಸ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ನಿಮ್ ಜೊತೆಲಿ ಇರ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.